ನಮಸ್ಕಾರ, ಡಾಕ್ಟರ್ ವಿನಯ್, ಆಯುರ್ವೇದ ವೈದ್ಯ. ಈ ಒಂದು ಕೊರೋನಾ ನಿಯಂತ್ರಣದಲ್ಲಿ ಮತ್ತು ಕೊರೋನಾ ಚಿಕಿತ್ಸೆಯಲ್ಲಿ ಮತ್ತು ಕೊರೋನಾ ಬಂದ ನಂತರ ಯಾವ್ಯಾವ ಔಷಧಿಗಳನ್ನ, ಆಯುರ್ವೇದ ಔಷಧಿಗಳನ್ನ ಯೂಸ್ ಮಾಡ್ಬೋದು ಅನ್ನೋದನ್ನ ಮಿನಿಸ್ಟ್ರಿ ಆಫ್ ಆಯುಷ್ ಅವರು ಗೈಡ್ಲೈನ್ಸ್ ಫಾರ್ ಆಯುರ್ವೇದ ಪ್ರಾಕ್ಟೀಷನರ್ಸ್ ಅಂತ ಇದನ್ನ ರಿಲೀಸ್ ಮಾಡುತ್ತೆ. ಮುಖ್ಯವಾಗಿ ಕೊರೋನಾ ನಿಯಂತ್ರಣದಲ್ಲಿ ಆಯುರ್ವೇದದ ಪಾತ್ರ ಬಹಳ ಮುಖ್ಯ. Central government Ministry of Health and Family Welfare doctor Harshvardhan ಅವರನ್ನೇ ಕೊರೋನಾ ಪ್ರಿವೆನ್ಷನಲ್ಲಿ ಮತ್ತು ಕೊರೋನಾವನ್ನು ಚಿಕಿತ್ಸೆ ಮಾಡೋದ್ರಲ್ಲಿ ಆಯುರ್ವೇದ ಔಷಧಿಗಳನ್ನು ಬಳಸಬಹುದು ಅಂತ ಲೇಟೆಸ್ಟ್ ಆಗಿ ನಾವು ಅದರ ಗೈಡ್ಲೈನ್ಸನ್ನು ನೋಡಿದ್ದೀವಿ. ಅದು ಪ್ರೆಸ್ ರಿಲೀಸು ಆಯಿತು. ಸೊ ಈ ವಿಚಾರವಾಗಿಯೇ ನರೇಂದ್ರ ಮೋದಿಯವರೇ ಹೇಳಿರೋ ಹಾಗೆ ಒಂದು ಚ್ಯವನಪ್ರಾಶವನ್ನು ಖಂಡಿತ ಯೂಸ್ ಮಾಡ್ಬೋದು. ಆ ಆಯುಷ್ ಕ್ವಾತನೂ ಸಹ ಇಮ್ಯುನಿಟಿ ಎನ್ಹ್ಯಾನ್ಸಿಂಗ್ಗೆ ಬೆನಿಫಿಟ್ ಆಗ್ತದೆ. ಅದರ ಜೊತೆಗೆ ನೋಡಿ, ನಿಶಾಮಲಕ್ಕಿ ಅಂತ ಹೇಳಿದ್ರೆ ಆಮ್ಲ ಮತ್ತು ಹರ್ಷಣ ಇರ್ತಕ್ಕಂಥ ಔಷಧಿ. ಆಮ್ಲ ಮತ್ತು ಹರ್ಷಣ ಇದನ್ನ the best immune booster ಆಗಿ ಕನ್ಸಿಡರ್ ಮಾಡಿ, ಆಂಟಿ ಆಕ್ಸಿಡೆಂಟ್ ಆಗಾದ್ರೂ ಕನ್ಸಿಡರ್ ಮಾಡಿ, ಇಮ್ಯೂನ್ ಇಮ್ಯೂನೋ ಸ್ಟಿಮ್ಯುಲೆಂಟ್ ಆಗಾದ್ರೂ ಕನ್ಸಿಡರ್ ಮಾಡಿ. ಇಮ್ಯುನಿಟಿ ಎನ್ಹ್ಯಾನ್ಸಿಂಗ್ ಅಲ್ಲಿ ನಿಶಾಮಲಕ್ಕಿ ಚೂರ್ಣದ ಪಾತ್ರ ಬಹಳನೇ ಅಪಾರವಾಗಿದೆ. ಮತ್ತು ತಾಳಿಸಾದಿ ಚೂರ್ಣ, ತಾಳಿಸಾದಿ ಚೂರ್ಣ ನಾವು ನೂರಾರು ವರ್ಷದಿಂದ ಆಯುರ್ವೇದ ಶಾಸ್ತ್ರದಲ್ಲಿ ತಾಳಿಸಾದಿ ಚೂರ್ಣವನ್ನ ಯೂಸ್ ಮಾಡ್ತಾ ಇದ್ವಿ. ನೋಡಿ, ತಾಳಿಸಾದಿ ಚೂರ್ಣ ನಾವು ಹೆಚ್ಚು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಮತ್ತು ಜ್ವರ ಹಾಗೂ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳ ಕಾಯಿಲೆಗಳಿಗೆ ಈ ಔಷಧಿಯನ್ನ ಕೊಡ್ತೀವಿ. ಸೊ ಈ ಸಂದರ್ಭದಲ್ಲಿ ಇದು ಕೊರೋನಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಮತ್ತು ಕೊರೋನಾ ಬಂದ ಮೇಲೆ ನಮ್ಮ ಇಮ್ಯುನಿಟಿ ಡ್ರಾಪ್ ಆಗೋದ್ರಿಂದ ಇಮ್ಯುನೋ ಸ್ಟಿಮ್ಯುಲೆಂಟ್ ಆಗಿ ಒಂದು ಮತ್ತು ರೆಸ್ಪಿರೇಟರಿ ಕಾಯಿಲೆಗಳು ಯಾವುದೂ ಬರದಾಗೆ ಈ ತಾಳಿಸಾದಿ ಚೂರ್ಣ ನೋಡ್ಕೊಳ್ಳೋದ್ರಿಂದ ಈ ಎರಡು ಚೂರ್ಣವನ್ನ ನಾನು ಚೂಸ್ ಮಾಡಿಕೊಂಡೆ. ಹತ್ತು ವರ್ಷದ ನಂತರದವರು ಎಲ್ಲರೂ ಸಹ ಯೂಸ್ ಮಾಡಬಹುದು. ನಿಮಗೆ ಡಯಾಬಿಟಿಸ್ ಇರಲಿ, ಹೈಪರ್ ಟೆನ್ಷನ್ ಇರಲಿ, ಮತ್ತು ಇನ್ನಿತರ ಔಷಧಿಗಳನ್ನ ನೀವು ತಗೊತಾ ಇರಲಿ, ಯಾವುದೇ ಡ್ರಗ್ ಇಂಟರಾಕ್ಟಿವ್ ಎಫೆಕ್ಟ್ ಇಲ್ಲ. ದಿನಕ್ಕೆ ಒಂದು ಬಾರಿ ಊಟ ಆದಮೇಲೆ ಎರಡನ್ನೂ half half tea spoon use ಮಾಡ್ಬೋದು. ಈ ಔಷಧಿಗಳು ನಿಮಗೆ ಎಲ್ಲ ಆಯುರ್ವೇದ ಶಾಪಲ್ಲೂ ಸಿಗ್ತದೆ. ಇದು ಆಯುರ್ವೇದ ನಮ್ಮಲ್ಲಿ ಏನು ಸುಮಾರಷ್ಟು ಕಂಪ್ನಿಗಳಿದೆ, ಆಲ್ಮೋಸ್ಟ್ ಎಲ್ಲಾ ಕಂಪ್ನಿಯವರು ಸಹ ಈ ಔಷಧಿಯನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಎಷ್ಟು ದಿವಸಗಳು ತಗೋಬೇಕು ಅನ್ನೋದನ್ನ ಕನ್ಸಿಡರ್ ಮಾಡಿದಾಗ ನೀವು ಇದನ್ನ ತ್ರೀ ಮಂತ್ಸ್ ಯೂಸ್ ಮಾಡಬೇಕು. ಶಾಸ್ತ್ರೀಯ ಔಷಧಿಗಳೇ ಇದು, ಯಾವುದು ಸಹ ನಾನು ಸ್ವಂತ ಕಾಂಬಿನೇಷನ್ ಮಾಡಿ ಮಾಡಿರ್ತಕ್ಕಂಥದ್ದಲ್ಲ. ಇದು ಆಯುರ್ವೇದ ಶಾಸ್ತ್ರದಲ್ಲಿ ನೂರಾರು ವರ್ಷದಿಂದ ಹೇಳಿರ್ತಕ್ಕಂಥ ಔಷಧಿನೇ. ಇದರ ಜೊತೆಗೆ ಪ್ರತಿಯೊಬ್ಬರೂ ಸಹ ಸ್ಟೀಮ್ ಅನ್ನ ತಗೊಳ್ಳಬೇಕು. ಏಪ್ರಿಲ್ ತಿಂಗಳಲ್ಲಿ ನಮ್ಮ ಒಂದು ತಂಡದಿಂದ ನಾವೊಂದು ಬೆಂಗಳೂರು ಮತ್ತು ಮೈಸೂರು ಹಾಟ್ಸ್ಪಾಟ್ ಪೊಲೀಸ್ ಸ್ಟೇಷನ್ಗಳಿಗೆ ಈ ಔಷಧಿಯನ್ನ ಕೊರೋನಾ ನಿಯಂತ್ರಣದಲ್ಲಿ ಅಂದ್ರೆ ಪ್ರಿವೆನ್ಷನ್ಗೆ ಬೆನಿಫಿಟ್ ಆಗಲಿ ಅನ್ನೋ ವಿಚಾರದಲ್ಲಿ ಈ ಔಷಧಿಗಳನ್ನ ಕೊಡ್ತಾ ಬಂದ್ವಿ. ನಾವು Bengaluru Mysuru hotspot police station as well as Vidhana Soudha ಮತ್ತು ವಿಕಾಸಸೌಧದ ಎಂಪ್ಲಾಯೀಸ್ ಸೆಕ್ರೆಟರಿಯೇಟ್ ಆಫೀಸರ್ಸ್ ಎಂಪ್ಲಾಯೀಸ್ ಅಸೋಸಿಯೇಷನ್ ಇಂದ ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮಕ್ಕೆ ಚೀಫ್ ಸೆಕ್ರೆಟರಿ ಇರ್ತಕ್ಕಂಥ ವಿಜಯ ಭಾಸ್ಕರ್ ಸರ್ ಬಂದಿದ್ರು. ನಾನು ಈ ಔಷಧಿಗಳನ್ನ ಇವತ್ತಿನವರೆಗೂ ಸುಮಾರು ಹದಿನೈದು ಸಾವಿರ ಔಷಧಿಗಳನ್ನ ಕೊಟ್ಟಿದ್ವಿ. ಗುರುಗಳ ಪ್ರೀತ್ಯರ್ಥವಾಗಿ ನಾವು ಈ ಒಂದು ಕೆಲಸವನ್ನ ಮಾಡಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.